ಗುಬ್ಬಚ್ಚಿಗೂಡು ಪ್ರಸ್ತುತಪಡಿಸುವ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಇಂದಿನ ಸಾಧಕರು ಮೋರ್ಲದ ಹೆಸರನ್ನು ಕಂಬಳ ಲೋಕದಲ್ಲಿ ಉತ್ತುಂಗಕ್ಕೆ ಏರಿಸಿದ ಯಜಮಾನರು ಮೋರ್ಲ ಆಳ್ವ ಸಹೋದರರು. ದಕ್ಷಿಣ ಕನ್ನಡ ಜಿಲ್ಲೆ ಉಳ್ಳಾಲ ತಾಲೂಕಿನ ನರಿಂಗಾನ ಗ್ರಾಮದ ಮೋರ್ಲ ಸೀನಾ ಆಳ್ವ, ರೇವತಿ ಆಳ್ವ ದಂಪತಿ ಪುತ್ರರಾದ ಗಿರೀಶ್ ಆಳ್ವ ಹಾಗೂ ಅವರ ತಮ್ಮ ಸುಧಾಕರ ಆಳ್ವ ಹಳ್ಳಿ ಬದುಕಿನ ಸೊಗಡಿನಲ್ಲಿ ಬೆಳೆದವರು. ಬಾಲ್ಯದಿಂದಲೇ ಗದ್ದೆ ಉಳುಮೆಗೆ ಸಾಕಿದ್ದ ಕೋಣಗಳನ್ನು ಕಂಡು ಬೆಳೆದ ಸಹೋದರರು ಮನೆಯ ಕೋಣಗಳು ಹಳ್ಳಿ ಕಂಬಳಗಳಲ್ಲಿ ಭಾಗವಹಿಸಿದ್ದನ್ನು ನೋಡಿ ಖುಷಿಪಟ್ಟವರು. ತಕ್ಕ ಮಟ್ಟಿನ ಶಿಕ್ಷಣವನ್ನು ಪಡೆದ ಸಹೋದರರು ಹಂತ ಹಂತವಾಗಿ ಉದ್ಯಮಿಯಾದರು. ಕಂಬಳದ ನಂಟನ್ನು ಉಳಿಸಿಕೊಂಡಿದ್ದ ಸಹೋದರರು ನೇಗಿಲು ಕಿರಿಯ ವಿಭಾಗದಲ್ಲಿ ಮನೆಯ ಕೋಣಗಳನ್ನು ಪುತ್ತೂರು ಕಂಬಳದಲ್ಲಿ ಪಾಲ್ಗೊಳ್ಳುವಂತೆ ಮಾಡಿ ಮೋರ್ಲದ ಹೆಸರನ್ನು ಕಂಬಳ ಲೋಕದಲ್ಲಿ ಉತ್ತುಂಗಕ್ಕೆ ಏರಿಸಿದರು. 2016-17ರ ಕಂಬಳ ಋತುವಿನಲ್ಲಿ ವೇಣೂರು ಪೆರ್ಮುಡ ಕಂಬಳದಲ್ಲಿ ಕನಹಲಗೆ ವಿಭಾಗದ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಜಪ್ಪಿನ ಮೊಗರು ಕಂಬಳದಲ್ಲಿ 6.5 ಕೋಲು ನಿಶಾನೆಗೆ ನೀರು ಚಿಮ್ಮಿಸಿದ ಬೈಂದೂರು ರಾಘವೇಂದ್ರರ ಓಟಗಾರಿಕೆಯನ್ನು ಸ್ಮರಿಸುತ್ತಾರೆ ಮೋರ್ಲಾ ಗಿರೀಶ್ ಆಳ್ವರು. 2018-19ರ ಕಂಬಳ ಋತುವಿನಲ್ಲಿ ಅಡ್ಡಹಲಗೆ ವಿಭಾಗದ ಸ್ಪರ್ಧೆಯಲ್ಲಿ ಕಂಬಳ ಕೂಟಗಳಲ್ಲಿ ಪಾಲ್ಗೊಂಡು ಅಡ್ಡಹಲಗೆಯಲ್ಲಿಯೂ ಸೈ ಅನಿಸಿಕೊಂಡರು. ನೇಗಿಲು ಹಿರಿಯ ವಿಭಾಗದಲ್ಲಿಯೂ ಮನೆಯ ಕೋಣಗಳನ್ನು ಕಂಬಳ ಕೂಟಗಳಲ್ಲಿ ಭಾಗವಹಿಸುವಂತೆ ಮಾಡಿ ಎಲ್ಲ ವಿಭಾಗದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗಮನ ಸೆಳೆದ ಯಜಮಾನರಾಗಿ ಮೋರ್ಲ ಸಹೋದರರು ಗುರುತಿಸಿಕೊಳ್ಳುತ್ತಾರೆ. 3 ವರುಷ ಅಧಿಕ ಬಹುಮಾನ ಪಡೆದ ಹೆಗ್ಗಳಿಕೆ ಇವರದ್ದು. ಹಳ್ಳಿ ಕಂಬಳಗಳಿಂದ ಮೊದಲ್ಗೊಂಡು ಜಿಲ್ಲಾ ಕಂಬಳಗಳಲ್ಲಿ ಮನೆಯ ಕೋಣಗಳನ್ನು ಕಂಬಳ ಕೂಟಗಳಲ್ಲಿ 28 ವರುಷಗಳಿಂದ ಭಾಗವಹಿಸುವಂತೆ ಮಾಡಿ 38 ಬಹುಮಾನ ಪಡೆದಿರುವ ಮೋರ್ಲ ಗಿರೀಶ್ ಆಳ್ವರು 2024ರಲ್ಲಿ ತಮ್ಮನಾದ ಮೋರ್ಲ ಸುಧಾಕರ ಆಳ್ವರ ಅನಿರೀಕ್ಷಿತ ಅಗಲುವಿಕೆಯ ದುಃಖವನ್ನು ನೆನಪಿಸುತ್ತಾರೆ. ತಲಪಾಡಿ ಕಂಬಳದ ಆಯೋಜನೆಯಲ್ಲಿ ಮೋರ್ಲಾ ಸಹೋದರರ ಕಾಣಿಕೆ ಅಮೂಲ್ಯವಾದುದು. ನರಿಂಗಾನ ಕಂಬಳದ ಪ್ರಧಾನ ಸಂಚಾಲಕರಾಗಿ ಗಿರೀಶ್ ಆಳ್ವರು ನಿರ್ವಹಿಸಿದ ಕಾರ್ಯವನ್ನು ಕಂಬಳಾಭಿಮಾನಿಗಳು ಶ್ಲಾಘಿಸುತ್ತಾರೆ.
ಪ್ರಗತಿಪರ ಕೃಷಿಕರಾಗಿ, ಉದ್ಯಮಿಯಾಗಿ ಮೋರ್ಲದ ಹೆಸರನ್ನು ಕಂಬಳ ಲೋಕದಲ್ಲಿ ಉತ್ತುಂಗಕ್ಕೆ ಏರಿಸಿದ ಮೋರ್ಲ ಗಿರೀಶ್ ಆಳ್ವರು ನಮ್ಮ ಕಂಬಳ ಪಯಣದಲ್ಲಿ ಓಟಗಾರರ ಓಟ, ಕೋಣಗಳ ಸಾಥ್, ಮಡದಿ ಮಕ್ಕಳ ಸಹಕಾರ, ಅಳಿಯಂದಿರ ಕಾಳಜಿ, ಸಂಪೂರ್ಣ ತಂಡದ ಜವಾಬ್ದಾರಿ ಮಹತ್ತರವಾಗಿದೆ ಎಂದು ಬಿಚ್ಚು ಮನಸ್ಸಿನಿಂದ ಹೇಳುತ್ತಾರೆ. ಮೋರ್ಲ ಗಿರೀಶ್ ಆಳ್ವರ ಕಂಬಳ ತುಡಿತಕ್ಕೆ ನಮ್ಮ ಗೌರವ. ಇವರಿಗೆ ಪ್ರಶಸ್ತಿಗಳು ಅರಸಿಕೊಂಡು ಬರಲಿ ಎಂಬ ಹಾರೈಕೆ ನಮ್ಮದು. ಇವರಿಗೆ ಶುಭವಾಗಲಿ.